ಕನ್ನಡದ ಜನತೆ ಸದಾ ಹಸನ್ಮುಖಿಗಳಾಗಿರಿ. ಒಂದು ಈ ಒಂದು ಸಂದರ್ಭದಲ್ಲಿ ನಾವು ದಸರಾಕ್ಕೆ ಕೆಲವೇ ಕೆಲವು ದಿನಗಳು ಬಾಕಿ ಇದೆ. ಕರ್ನಾಟಕಕ್ಕೆ ಮೈಸೂರು ದಸರಾದ ವಿಜೃಂಭಣೆಗೆ ಸಮೀಪಿಸ್ತಾ ಇದೆ. ಚಾಮುಂಡೇಶ್ವರಿ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಸದಾ ಕರ್ನಾಟಕದ ಜನತೆ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತಾ, ಚಾಮುಂಡೇಶ್ವರಿ ಪ್ರಾರ್ಥನೆಯೊಂದಿಗೆ ನಾವು ದರ್ಶನ್ ಅವರ ವಿಚಾರವನ್ನು ಮತ್ತೊಮ್ಮೆ ತಮ್ಮೆದುರಿಗೆ ಪ್ರಸ್ತಾಪ ಪಡಿಸ್ತಾ ಇದ್ದೀವಿ. ಇವತ್ತು ನಿನ್ನೆ ಮತ್ತು ಮೊನ್ನೆ ಸ್ವಲ್ಪ ವಿಚಾರಣೆ ಬಳಿಕ ಏನು ನಡೆದಿದೆ ಅನ್ನೋದನ್ನು ತಮ್ಮೆದುರಿಗೆ ಪ್ರಸ್ತಾಪಿಸ್ ಪಡಿಸ್ತಾ ಇದ್ದೇನೆ. ದರ್ಶನ್ ಅವರ ಪರವಾಗಿ ಕೆಲವೊಂದಿಷ್ಟು ಅಂದರೆ ಅಲ್ಲಿ ದರ್ಶನ್ ಅವರ ಪರವಾಗಿ ಅವರ ಸುನೀಲ್ ಅಂತ ವಕೀಲರು ಅವ್ರೇನು ಮಾಡಿದ್ರಪ್ಪ ಅಂತಂದ್ರೆ ದರ್ಶನ್ ಅರ್ಜಿ ಪರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅದು ಅರ್ಜಿ ಸಲ್ಲಿಸಿದ ನಂತರ ಕೋರ್ಟಲ್ಲಿ ಏನಾಯಿತು, ವಿಚಾರಣೆ ಆಯಿತು. ವಿಚಾರಣೆ ಏನಾಯ್ತಪ್ಪ ಅಂತಂದ್ರೆ ಕೋರ್ಟು ಮೊನ್ನೆ ಏನು ಹೇಳಿತ್ತು, ಸಂವಿಧಾನದಲ್ಲಿ ಇಪ್ಪತ್ತೊಂದು ಎ ಜೀವಿಸುವ ಹಕ್ಕು ಇದೆ, ಕೈದಿಯಾಗಿರಲಿ ಆರೋಪಿಯಾಗಿರಲಿ ಅವನಿಗೆ ಕೆಲವೊಂದಿಷ್ಟು ಮೂಲಭೂತ ಅವಶ್ಯಕತೆಗಳನ್ನ ನೀಡಲೇಬೇಕು. ಈ ಒಂದು ವಿಚಾರವಾಗಿ ಇಟ್ಟುಕೊಂಡು ಕೋರ್ಟ್ ಏನು ಮಾಡ್ತಪ್ಪ ಅಂತಂದ್ರೆ ಕೆಲವೊಂದಿಷ್ಟು ನಿರ್ಣಯವನ್ನು ತೆಗೆದುಕೊಳ್ತು. ಆ ನಿರ್ಣಯ ಏನಪ್ಪ ಅಂತಂದ್ರೆ ಈ ಮೂಲಭೂತವಾಗಿರ್ತಕ್ಕಂಥ ಕೈದಿಗೆ, ಸಾಮಾನ್ಯ ಕೈದಿಗೆ ಕೊಡ್ತಕ್ಕಂಥ ಎಲ್ಲ ಒಂದು ಮಟೀರಿಯಲ್ಸನ್ನು ಕೊಡಬೇಕು ಅಂತ ಹೇಳ್ತಾರೆ. ಸೊ ಆಮೇಲೆ ಈ ಕ್ವಾರಂಟೈನ್ ರೂಮ್ನಿಂದ ಹೊರಗಡೆ ಕೊಟ್ಟು ದರ್ಶನ್ ಅವ್ರಿಗೆ ವಾಕಿಂಗಿಗೆ ಅವಕಾಶವನ್ನು ಕೊಟ್ಟಿದ್ರು. ವಾಕಿಂಗ್ ಮತ್ತು ಸೊ ಅಲ್ಲಿ ಇಲ್ಲಿ ದರ್ ಜೈಲಿನೊಳಗಡೆಯೇ ಅವನು ವಾಕ್ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದೆ. ಇವತ್ತು ಜೈಲಿನಲ್ಲಿ ಕ್ವಾರಂಟೈನ್ ರೂಪದಲ್ಲಿ ಇಟ್ಟಾಗ ಮನುಷ್ಯನಿಗೆ ಜೀವಿಸೋದು ತುಂಬ ಕಷ್ಟ ಆಗುತ್ತೆ. ಅಂದರೆ ಕಂಟಿನ್ಯೂಸ್ ಆಗಿ ಒಂದೇ ರೂಮಲ್ಲಿ ಕೂಡ ಹಾಕೋಬಿಟ್ರೆ ಹಾರಿಬಲ್, ಅದು horrible to okay answer this question. ಅದಕ್ಕೆ ಮುಂದೆ ಏನಾಯ್ತಪ್ಪ ಅಂದರೆ ಇವತ್ತು ಅದೇ ಅರ್ಜಿಯನ್ನು ವಿಚಾರಣೆ ಮಾಡಿದ ಹೈಕೋರ್ಟ್ ಮತ್ತೇನು ಮಾಡ್ತಪ್ಪ ಅಂದ್ರೆ ಅರ್ಜಿಯನ್ನು ವಿಚಾರಣೆಯನ್ನು ಮತ್ತೆ ಪ್ರಾರಂಭಿಸಿ ಅದನ್ನು ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಮುಂದೂಡ್ತು. ಕಾರಣ ಅರ್ಜಿಯ ಸರಾಸರ ವಿಚಾರ ಏನಾಗಿತ್ತು ಅಂದರೆ ದಿಂಬುಗಳನ್ನು ಕೊಟ್ಟಿಲ್ಲ ಅಂತ. ದಿಂಬು ಮತ್ತು ಹಾಸಿಗೆಯ ವಿಚಾರವಾಗಿ ಅರ್ಜಿಯನ್ನು ವಿಚಾರಣೆ ನಡೀತು. ಹಾಗಿದ್ರೆ ದಿಂಬು ಮತ್ತು ಹಾಸಿಗೆಯನ್ನು ಕೊಡಬೇಕಾದ್ರೆ ಇಷ್ಟು ಎಲ್ಲ ಒಂದು ಕೋರ್ಟ್ಗೆ ಅರ್ಜಿ ಹಾಕಬೇಕಾ? ಸೊ ಸುಪ್ರೀಂ ಕೋರ್ಟ್ ಬೇಲನ್ನು ರದ್ದು ಮಾಡಿದ ಪೊಲೀಸರು ಯಾವ ಒಂದು ಸಿಕ್ಕರಾಜನ್ನು ಕೆಲಸ ಮಾಡ್ತಾ ಇದ್ದಾರೆ ಈ ಕೇಸಲ್ಲಿ ಅನ್ನೋದು ಗೊತ್ತಾಗ್ತಾ ಇಲ್ಲ.
ತುಂಬ ಜನ ಲೈವಲ್ಲಿ ಬರೋದನ್ನು ಕಾಯ್ತಾ ಇದ್ದಾನೆ. ಸರಿ, ಅರ್ಜಿ ವಿಚಾರಣೆಯನ್ನು ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಮುಂದೂಡಿದೆ. ನೋಡೋಣ ಹತ್ತೊಂಬತ್ತಕ್ಕೆ ಮುಂದೆ ಏನಾಗುತ್ತೆ ಅನ್ನೋದನ್ನು. ಸೆಪ್ಟೆಂಬರ್ ಹತ್ತೊಂಬತ್ತರಲ್ಲಿ ವಿಚಾರಣೆ ನಡೆದಾಗ ಯಾವ ಒಂದು ನಿರ್ಧಾರವನ್ನು ಕೋರ್ಟ್ ಬರುತ್ತೆ. ಇವತ್ತು ಕೇವಲ ಹಾಸಿಗೆ ಮತ್ತು ದಿಂಬನ್ನು ಕೊಡಲಿಕ್ಕೆ ಮಾತ್ರ ಕೋರ್ಟು ಇಷ್ಟೆಲ್ಲ ವಿಚಾರಣೆಯನ್ನು ಮಾಡ್ತಾ ಇದೆ. ಇದು ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಮುಂದೂಡಿತು. ಸೊ ಇಲ್ಲೇನೋ ಒಂದು ಟ್ವಿಸ್ಟ್ ಇದೆ ಅನಿಸುತ್ತೆ. ಯಾಕಪ್ಪ ಅಂದರೆ ಇವತ್ತು ಒಬ್ಬ ಕೈದಿಗೆ, ಫಾರ್ ಎಕ್ಸಾಂಪಲ್ ಅಪ ಆರೋಪಿ ಅಪರಾಧಿ ಅಂತ ಆದ ಪ್ರಜ್ವಲ್ ರೇವಣ್ಣ ಅವರಿಗೆ ಕೂಡ ಮನೆ ಊಟಕ್ಕೆ ಅವಕಾಶ ಇದೆ. ಹಾಗಂತ ಮಾತ್ರ ದರ್ಶನ್ ಅವರನ್ನು ಜೈಲಲ್ಲಿ ಇಟ್ಟಾಗೆ ಅವ್ರಿಗೆ ಕೂಡ ಎಲ್ಲರ ಕೈದಿ ಹಾಗೆ ಅವ್ರಿಗೂ ಕೂಡ ಏನು ಮಾಡ್ಬೋದು, ಸೊ ವಿಚಾರಣೆ ಮಾಡ್ಬೋದಿತ್ತು. ಸೊ ಸೆಲೆಬ್ರಿಟಿ ಪಕ್ಕಕ್ಕೆ ಇಟ್ಬಿಡಿ, ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಕೊಡಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನಾದರೂ ಕೊಡಬೇಕಲ್ಲ. ಇವತ್ತು ಆರೋಪಿ ಅಂದರೆ ಅವನು ಸೆಲೆಬ್ರಿಟಿ, ಸೆಲೆಬ್ರಿಟಿಗೆ ಇರ್ತಕ್ಕಂಥ ಕಿಮ್ಮತ್ತಿರಲಿ, ಅಟ್ಲೀಸ್ಟ್ ಒಬ್ಬ ಆರೋಪಿಗೆ ಕೊಡಬೇಕಾದಂಥ ಏನಪ್ಪ ಅಂದ್ರೆ ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ ಅಂದರೆ it's horrible to say this. ಹಾಗಾಗಿ ಇದನ್ನು ನಾವು ಸರ ಕಡಾಖಂಡಿತವಾಗಿ ಖಂಡಿಸಬೇಕಾಗುತ್ತೆ. ಅದು ನ್ಯಾಯಾಲಯದ ತೀರ್ಪು, ನ್ಯಾಯಾಲಯದ ತೀರ್ಪು ಇದ್ದಾಗ ಅದನ್ನು ನಾವು ಪ್ರಶ್ನಿಸ್ಯಾರ ಅವರ ಪರವಾಗಿರ್ತಕ್ಕಂಥ ವಕೀಲರು. ಹೀಗೆ ಮೊನ್ನೆ ಒಂದು ಅರ್ಜಿ ವಿಚಾರಣೆ ನಂತರ ಒಂದು ಅಂಕ ಅವಕಾಶ ಕೊಟ್ಟಿದ್ದಾರೆ, ವಾಕ್ ಮಾಡ್ಬೋದು ಮತ್ತು ಬೆನ್ನು ನೋವಿದೆ. ಆಮೇಲೆ ಇವತ್ತು ನಿಮಗೆ ಗೊತ್ತಿರಲಿ, ದರ್ಶನ್ ಅವ್ರಿಗೆ ಮೊಟ್ಟ ಈಗ ಅವರು ನಾಟಕೀಯವಾಗಿ ಬೆನ್ನ ನೋಡಿ, ಡೆವಿಲ್ ಚಿತ್ರೀಕರಣದಲ್ಲಿ ಅವರಿಗೆ ಬೆನ್ನು ನೋವಿದ್ದನ್ನು ಕಾಣಿಸ್ತಾ ಇದೆ. ಒಂದೆರಡು ವಿಡಿಯೋಗಳನ್ನು ನೋಡಿದ್ದೀವಿ ನಾವು, ಡೆವಿಲ್ ಶೂಟಿಂಗ್ನಲ್ಲಿ ಅವರಿಗೆ ಬೆನ್ನು ನೋವು ಕಾಣಿಸ್ತಾ ಇತ್ತು. ಹಾಗಾಗಿ ಇವತ್ತು ಯಾವುದೇ ಸಬೂಬುಗಳನ್ನು ಹೇಳಿ ಅವರು ಬೇಲ್ ತಗೊಂಡಿರಲಿಲ್ಲ. ಸೊ ಕಾರಣ ಒಬ್ಬ ಜಗತ್ತು ನಾವು ಇಲ್ಲಿ ಹೇಳ್ತಾ ಇರೋದು ಏನಂತಂದರೆ, ಇವತ್ತು ಕೋರ್ಟಲ್ಲಿ ಅರ್ಜಿ ವಿಚಾರಣೆ ನಂತರ ಏನು ಹೇಳ್ತಪ್ಪ ಅಂತಂದ್ರೆ ಮತ್ತೆ ಸೆಪ್ಟೆಂಬರ್ ಹತ್ತೊಂಬತ್ತರ ಮಟ್ಟ ಕಾಯಬೇಕು ಕೇವಲ ಹಾಸಿಗೆ ಮತ್ತು ದಿಂಬಿಗೋಸ್ಕರ. ಹಾಗಾದರೆ ಮತ್ತೇನೇನು ಡಿಸ್ಕಷನ್ ಮಾಡ್ತಪ್ಪ ಅಂತಂದರೆ, ಕೋರ್ಟಲ್ಲಿ ಸಾಕಷ್ಟು ಈ ಮಾನವನ ಏನು ಅವಶ್ಯಕತೆಗಳನ್ನು, ಒಬ್ಬ ಆರೋಪಿಯಾಗಿರಲಿ ಅವನ ಹಕ್ಕುಗಳನ್ನು ಸೊ ನಿರ್ಣಯನ ಮಾಡುತ್ತೆ. ಇಲ್ಲಿ ಏನು ಒಂದು ಅರ್ಜಿಯನ್ನು ಅರ್ಜಿಯಲ್ಲಿ ದರ್ಶನ ಮುಂದೆ ಏನೇನು ಇದಾವಪ್ಪ ಅಂತಂದರೆ, ಇವತ್ತು ಹಾಸಿಗೆ ದಿಂಬುಗಳನ್ನು ಕೇಳಿ ಮುಂದೆ ಏನು ಮಾಡ್ತಾರಪ್ಪ ಅಂತಂದರೆ, ಕೆಲವು ದಿನಗಳ ಸಮಯದ ನಂತರ ಇವತ್ತು ಶಿಸ್ತಿನಿಂದ ನಡೆದ ದರ್ಶನ್ ಕೆಲವೊಂದು ಯಾವುದೇ ರೀತಿಯ ಇಲ್ಲಿವರೆಗೂ ಕೂಡ ಒಂದು ತಿಂಗಳಾದರೂ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳಾಗಿರಲಿ, ಇಲ್ಲ ಸಲ್ಲದ ಆರೋಪ ಏನೋ ಏನೋ ಮತ್ತು ಓಸತೆ ಈಗ ಸಿಗರೇಟ ಯಾವುದೂ ಕೂಡ ತೋರಿಸ್ತಾ ಇಲ್ಲ. ಹಾಗಿದ್ದು ಅಂದರೆ ಇವತ್ತು ಮುಂದೆ ದರ್ಶನ್ ಅವರು ಒಂದು ಬೇಲನ್ನು ಪಡೆದುಕೊಳ್ಳೋದಕ್ಕೆ ಅರ್ಜಿಯನ್ನು ಸಲ್ಲಿಸುವ ಕಾಲಗಳು ಬರುತ್ತೆ. ಆವಾಗ ಬೇಲನ್ನು ಸಲ್ಲಿಸ್ಬೋದು. ಆ ಯಾವ ಕಾರಣಗಳನ್ನ ಇಟ್ಕೊಂಡು ಬೇಲ್ ಸಲ್ಲಿಸ್ತಾರ? ಸದ್ಯದಲ್ಲೇ ಬೇಲ್ ಸಲ್ಲಿಸುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಆದರೆ ಸ್ವಲ್ಪ ಸಮಯ ತೊಗೊಳ್ತೈತೆ. ಬಟ್ ಇಲ್ಲೇ ಒಂದು ಪ್ರಶ್ನೆ ಏನಪ್ಪ ಅಂದ್ರೆ, ಪೊಲೀಸ್ ವ್ಯವಸ್ಥೆಯಲ್ಲಿರ್ತಕ್ಕಂಥ ಕ್ವಾರಂಟೈನ್ ಮೊನ್ನೆ ದರ್ಶನ್ ಅವ್ರಿಗೆ ಬೇಲ್ ಕ್ಯಾನ್ಸಲ್ ಆಗಲಿಕ್ಕೆ ಮೂಲ ಮೂಲ ಕಾರಣಗಳು ಯಾವ್ಯಾವಪ್ಪ ಅಂತಂದ್ರೆ, ಒಂದು ಬೆನ್ನು ನೋವಿನ ಒಂದು ನಾಟಕ ಮಾಡಿದ್ರಂತಂದು ಅದು ಒಂದು, ಮತ್ತು ಜೈಲಿನಲ್ಲಿ ಸರಿಯಾದ ರೀತಿಯಲ್ಲಿ ಅವರು ಏನು ಮಾಡಿಲ್ಲ, ವರ್ತನೆ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಬೇಲ್ ರದ್ದತಿ ಆಗೈತಿ. ಇದು ನೆನ್ಪಿಟ್ಕೊಳ್ಳಿ, ಕೊಲೆ ಆರೋಪದಂತಲ್ಲ, ಜೈಲಿನಲ್ಲಿ ಸರಿಯಾದ ರೀತಿಯಾಗಿ ಓಕೆ ಏನು ವರ್ತನೆ ಮಾಡಲಾರ್ದಕ್ಕೆ, ಸಿಗರೇಟು, ಟೀ ಆ ಥರ ಒಂದು ಗುಂಪುಗಾರಿಕೆ, ರೌಡಿ ಆ ಒಂದು ಒಂದು ಮಾರ್ಗಸೂಚಿಯಲ್ಲಿ ಸುಪ್ರೀಂ ಕೋರ್ಟ್ ಕಡಾಖಂಡಿತವಾಗಿತ್ತು. ಇಂಥ ವ್ಯಕ್ತಿಗಳ ಬೇಲನ್ನು ರದ್ದುಗೊಳಿಸಿ ನೇರ ನೇರವಾಗಿ ಇವರಿಗೆ ಮತ್ತೆ ಎಲ್ಲ ಸಾಮಾನ್ಯವಾಗಿ ಇರ್ತಕ್ಕಂಥ ಕೈದಿಗೆ ಇರ್ತಕ್ಕಂಥ ಎಲ್ಲ ಶಿಕ್ಷೆಗಳನ್ನು ರೀತಿಯಲ್ಲೇ ಟ್ರೀಟ್ ಮಾಡಬೇಕಂತ. ಅಫ್ಕೋರ್ಸ್ ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದ ನಂತರ ಅವ್ರು ಬಂದು ಏನು ಮಾಡಿದರು, ಕೋರ್ಟಿಗೆ ಇದಕ್ಕೆ ನೀವು ಸೊ ಪೊಲೀಸರಿಗೆ ಸರೆಂಡರ್ ಆದರು. ಮೊನ್ನೆ ಹೇಳ್ತು ನೋಡಿ, ಬಳ್ಳಾರಿಗೆ ಶಿಫ್ಟ್ ಮಾಡೋದನ್ನು ಬಿಟ್ಟು ಬೆಂಗಳೂರಿನಲ್ಲಿ ಉಳಿಸ್ಕೊಂಡ್ರು. ಇವತ್ತು ಬಳ್ಳಾರಿಗೆ ಶಿಫ್ಟ್ ಮಾಡೋದನ್ನು ತಡೆಗಟ್ಟಿದ್ದು ಕಾರಣಗಳೇನಂತಂದರೆ, ದರ್ಶನ್ ಅವರು ಕೋರ್ಟ್ ಆದೇಶದ ನಂತರ ಎಲ್ಲಿಯೂ ಕೂಡ ಎಲ್ಲಿ ಮರೆಮಾಚಿಕೊಳ್ಳಿಲ್ಲ, ನೇರ ನೇರವಾಗಿ ಬಂದು ಸರೆಂಡರ್ ಆದರು. ಈ ಸರೆಂಡರ್ ಆಗಿದ್ದಕ್ಕೇ ಅವರಿಗೆ ಒಂದು ಪ್ಲಸ್ ಪಾಯಿಂಟ್ ಇದೆ. ಪೊಲೀಸರ ಯಾವ ಒಂದು ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ ಅದಕ್ಕೆ ಬದ್ಧವಾದ್ರು ಅವರು. ಸೊ ಆವಾಗ ಮುಂದೆ ಅವ್ರಿಗೇನಾಗುತ್ತೆ ಅಂದರೆ ಕಾನೂನಿಗೆ ಸೋತ್ಕೊಂಡು ನಡೀತಾ ಇದ್ದಾರೆ ಅಂತ ಅನಿಸುತ್ತೆ. ಹಾಗಿದ್ದಾಗ ಸೆಪ್ಟೆಂಬರ್ ಈಗ ಇವತ್ತಿನ ಅರ್ಜಿ ವಿಚಾರಣೆಯಲ್ಲಿ ಹಾಸಿಗೆ ಮತ್ತು ದಿಂಬನ್ನು ಎಕ್ಸ್ಟ್ರಾ ಕೊಡಬೇಕು, ಅದು ಕೈದಿಯ ಅಮೌಂಟಿನಲ್ಲಿ ಅಂದರೆ ಆರೋಪಿಯ ಅಮೌಂಟಿನಲ್ಲಿ ಕೊಡಬೇಕು ಅನ್ನೋದಿದೆ. ಸೊ ಹಾಗಾದರೆ ಅದಕ್ಕೆ ಅರ್ಜಿನ ಮಾಡಿದರು. ಅದನ್ನು ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಕೋರ್ಟ್ ಮು ಕೋರ್ಟ್ನಲ್ಲಿ ಮುಂದೂಡಿದ್ರು. ಸೆಪ್ಟೆಂಬರ್ ಹತ್ತೊಂಬತ್ತರ ನಂತರ ಮುಂದೆ ಏನು ಮಾಡ್ತಾರಪ್ಪ ಅಂತಂದರೆ, ಮುಂದಿನ ದಾರಿ ಏನಿದೆಯಪ್ಪ ದರ್ಶನ್ ಅವ್ರಿಗೆ ಅಂದರೆ, ಅವರಿಗೆ ಮೂಲತಃವಾಗಿ ದರ್ಶನ್ ಅವರಿಗೆ ಒಂದು ಬೇಲ್ಗೆ ಅರ್ಜಿಯನ್ನು ಸಲ್ಲಿಸುವ ಕಾರಣಗಳು ಬಂದೇ ಬರ್ತೈತಿ. ಯಾಕಂದರೆ ಮನುಷ್ಯನನ್ನು ನೋಡಿ, ಈಗ ಅವರು ಯಾವುದೇ ಆರೋಪಿ ಆಗಿರಲಿ, A one A two whatever it is, ಅದು ಶಿಕ್ಷೆ ಅಂತ ಅಂದರೆ ಅವನು ಕಂಪ್ಲೀಟಾಗಿ ವಿಚಾರಣೆ ಆದ ನಂತರ, ಈಗ ವಿಚಾರಣೆ ಕೈದಿ ಅವರು, ವಿಚಾರಣೆ ಆದ ನಂತರ ಮಾತ್ರ ಇವ್ರು ಏನಾಗ್ತಾರೆ, ಆರೋಪಿ ಆಗ್ತಾರೆ, ಅಪರಾಧಿ ಆಗ್ತಾರೆ. ಸೊ ಇಲ್ಲಿವರೆಗೆ ಜಸ್ಟ್ ಆರೋಪಿ ಆಗಿದ್ದಾರೆ. ಹಾಗಾಗಿ ಈಗ ಅವರಿಗೆ ಏನು ಮಾಡ್ಬೋದಪ್ಪ ಅಂತಂದರೆ ಕೆಲವೊಂದಿಷ್ಟು ನೀಡೆಡ್ ಮಟೀರಿಯಲ್ಸ್ನ ಕೊಡಲೇ ಕೊಡ್ಬೋದು. ಸೊ ಮುಂದೆ ಏನು ಮಾಡ್ಬೋದು ದರ್ಶನ್ ಅವರಪ್ಪ ಅಂದ್ರೆ, ಕೆಲವೇ ಕೆಲವುಗಳ ನಂತರ ಅವ್ರಿಗೆ ಬೇಲನ್ನು ಕೂಡ ಸಲ್ಲಿಸೋಕ್ಕೆ ಅವಕಾಶ ಇದೆ, ಸಲ್ಲಿಸ್ತಾರೆ ಅವರು. ಖಂಡಿತ ಖಂಡಿತ ಬೇಲ್ ಸಲ್ಲಿಸುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಈಗ ಅವರಿಗೆ ಹಾಸಿಗೆ ದಿಂಬು ಮೂಲಭೂತ ಒಬ್ಬ ಆರೋಪಿಗೆ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳು ಸಿಕ್ಕ ನಂತರ ಇವತ್ತು ಅವರು ಕೋರ್ಟಿನಲ್ಲಿ ಸರೆಂಡರ್ ಆಗಿದ್ದಕ್ಕೆ ಪ್ಲಸ್ ಪಾಯಿಂಟ್ ಇರೋದ್ರಿಂದ ಖಂಡಿತವಾಗಿಯೂ ದರ್ಶನ್ ಅವರಿಗೆ ಮುಂದಿನ ದಿನಗಳಲ್ಲಿ ಕೋರ್ಟ್ ಏನು ಮಾಡತ್ತಪ್ಪ ಅಂದ್ರೆ ಮಾನವನ ಹಕ್ಕುಗಳ ಅಡಿಯಲ್ಲಿ ಈಗ ಒಂದು ಒಂದು ಲಕ್ಷ್ಯ ಇಟ್ಕೊಳ್ಳಿ. ಇವಾಗ ಒಬ್ಬ ಮನುಷ್ಯ ಒಬ್ಬೇ ವ್ಯಕ್ತಿಯನ್ನು ಕೊಂದಿಲ್ಲ ಇಲ್ಲೇ, ಹಾಗಾಗಿ ಇಲ್ಲೇ ಕೊಲೆಯಲ್ಲಿ ಯಾವ ರೀತಿ ಭಾಗಿಯಾಗಿದ್ದಾರೆ ಅನ್ನೋದನ್ನು ಕೂಡ ಟ್ವಿಸ್ಟ್ ಇದೆ. ಸೊ ಹೊಡೆದಿದ್ದೇನೆ ಆ ಜಾಗದಲ್ಲಿ ದರ್ಶನ್ ಅವರು ಒಂದು ನೆನ್ಪಿಟ್ಕೊಳ್ಳಿ. ಇವೆಲ್ಲ ವಿಚಾರಣೆ ನಂತರ ಗೊತ್ತಾಗ್ತವೆ. ಈಗ ಸದ್ಯಕ್ಕೆ ನಮ್ಗೆ ಗೊತ್ತಿರ್ತಕ್ಕಂಥ ವಿಚಾರಣೆ ಏನಪ್ಪ ಅಂತಂದ್ರೆ ಬೇಲಿಗೆ ಯಾವಾಗ ಹಾಕಬೇಕಪ್ಪ ಅಂತಂದು ಅದನ್ನು ದರ್ಶನ್ ಪರವಾಗಿರ್ತಕ್ಕಂಥ ವಕೀಲರು ಚಿಂತನೆ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ದರ್ಶನ್ಗೆ ಬೇಲನ್ನು ಅರ್ಜಿಯನ್ನು ಸಲ್ಲಿಸೇ ಸಲ್ಲಿಸ್ತಾರೆ. ಬೇಲಿಗೆ ಅರ್ಜಿ ವಿಚಾರಣೆ ನಡೆದರೆ ಇವತ್ತು ಪವಿತ್ರ ಗೌಡರದ್ದು ಸೊ ಈಗ ಏನಾಗಿರ್ಬೇಕಪ್ಪ ಅಂತಂದ್ರೆ ಅವರು ಒಂದೊಂದು ರೀಸನ್ ಮೇಲೆ ನಾವು ಅರ್ಜಿಯನ್ನು ಹಾಕಬೇಕಾಗುತ್ತೆ. ಇವಾಗ ಮುಂದೆ ದರ್ಶನ್ ಅವರು ಯಾವ ರೀಸನ್ ಮೇಲೆ ಹಾಕ್ತಾರ ಅನ್ನೋದನ್ನು ಕಾಯ್ದು ನೋಡಬೇಕಾಗಿದೆ. ಇವತ್ತು ಹಾಸಿಗೆ ದಿಂಬು ಕೊಡಲಿಲ್ಲ ಅಂದ ಬಳಿಕ ಹೊರಗಡೆ ಇದ್ದಾಗ ಮನುಷ್ಯನ ಅದನ್ನೇ ಹೇಳ್ತಾನೆ, ಮನುಷ್ಯ ಹೊರಗಡೆ ಇದ್ದಾಗ ಅವನಿಗೆ ಐ ಐಷಾರಾಮಿ ಜೀವನ ಮತ್ತು ಅವರಿಗೆ ದುಡ್ಡಿನ ವ್ಯವಸ್ಥೆ ಇತ್ತು, ಎಲ್ಲಿ ಬೇಕಾದಲ್ಲಿ ಅವರು ಏನು ಮಾಡ್ಕೋಬೋದಿತ್ತ. ಸೊ ಮನೆಯೊಳಗಡೆ ಇದ್ದಾಗ ಬ್ಯಾಕ್ ಪೇನನ್ನು ಹೇಗಾದ್ರು ಮಾಡಿ ತಡಿಬೋದಿತ್ತು. ಇವಾಗ ಜೈಲಿನಲ್ಲಿ ಅಷ್ಟು ಸೊಫಿಸ್ಟಿಕೇಟೆಡ್ ವಸ್ತುಗಳು ಇರಲ ಇರದ ಕಾರಣ, ಅವರನ್ನು ಕೊಂಡ್ಕೊಂಡು ತಗೊಳ್ಳೋದ ಕಾರಣ ಸೊ ಅವ್ರಿಗೆ ಮತ್ತೆ ಬ್ಯಾಕ್ ಪೇನನ್ನು ಬರ್ಬೋದು, ಅದು ಒಂದು ರೀಸನ್ಸ್ ಇರ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನೀವು ಮುಂದಿನ ದಿನಗಳಲ್ಲಿ ದರ್ಶನ್ ಅವ್ರಿಗೆ ಖಂಡಿತವಾಗಿ ಬೇಲಿಗೆ ಅರ್ಜಿಯನ್ನು ಅವ್ರ ವಕೀಲರು ಸಲ್ಲ ಸಲ್ಲಿಸ್ತಾರೆ. ಯಾಕೆ? ಕಾರಣಗಳು ಎರಡು, ಅವರಿನ್ನೂ ಆರೋಪಿ, ಎರಡನೇದ್ದು ಸೊ ಮುಂದಿನ ದಿನಗಳಲ್ಲಿ ಅವರು ಬೇಲನ್ನು ಪಡೆಯುವಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಬೇಲ್ ಪಡಿಬೋದು ಅವರು. ಹಾಗಾಗಿ ಬೇಲ್ ಪಡೆಯುವಂಥ ಲಕ್ಷಣಗಳನ್ನು ಇಲ್ಲಿ ಹೊಂದಿದ್ದಾರೆ. ಬೇಲ್ ಪಡಿಬೇಕಾದ್ರೆ ಸುಮ್ಮ ಸುಮ್ಮನೆ ಬೇಲ್ ಸಿಗಲ್ಲ. ಇಲ್ಲಿ ಹರ್ಡಲ್ಸ್ ಇದೆ, ತುಂಬ ಹರ್ಡಲ್ಸ್ ಇದಾವೆ. ಯಾವ ಹರ್ಡಲ್ಸ್ ಇದಾವಪ್ಪ? ಒಂದು, ಈಗ ಆಲ್ರೆಡಿ ಸುಪ್ರೀಂ ಕೋರ್ಟೇ ಇವರನ್ನು ಬೇಲ್ ರದ್ದತಿ ಮಾಡಿಬಿಟ್ಟಿದೆ. ಸುಪ್ರೀಂ ಕೋರ್ಟ್ ಬೇಲ್ ರದ್ದತಿ ಮಾಡಿದಾಗ ಮತ್ತೆ ಬೇಲ್ ಸಿಗಲ್ವಾ? ಸಿಗುತ್ತೆ. ಸಾಕಷ್ಟು ಜನ ಈ ವಕೀಲರೆಲ್ಲ ಮಾತಾಡಿದ್ದಾರೆ ಇದ್ರ. ಅವರೆಲ್ಲ ಏನು ಹೇಳ್ತಿದ್ದಾರಪ್ಪ, ನಿಮ್ಗೆ ಗೊತ್ತಿರ್ತಕ್ಕಂಥದ್ದು ನೆನಪಿರಲಿ. ಈಗ ಇದೇ ರೀತಿಯಾದಂಥ ಕೇಸುಗಳನ್ನು ಸ್ಟಡಿ ಮಾಡಿ ಸೊ ಖಂಡಿತವಾಗಿ ದರ್ಶನ್ ಅವ್ರಿಗೆ ಬೇಲ್ ಸಿಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಖಂಡಿತವಾಗಿ ಮುಂದುಗಡೆದು ಈಗ ಸಿಗ್ತಲ್ಲ, ಕೆಲವೊಂದು ದಿನಗಳ ನಂತರ. ಆಮೇಲೆ ಇವಾಗ ನಿಮಗೆ ನೆನಪಿರಲಿ, ಹಾಸಿಗೆ ದಿಂಬುಗಳನ್ನು ಕೊಡಬೇಕಾಗುತ್ತೆ. ಯಾಕೆ ಹೇಳಿ, ಒಬ್ಬ ಸಾಮಾನ್ಯ ಕೈದಿಗೆ ಅದು ಕೈದಿಯ ಹಕ್ಕು, ಅದು ಲಕ್ಷಣ ಆಯಿತು, ಹಾಗೆ ಕೊಡಲೇಬೇಕು. ಕೊಡುವುದು ಸರ್ಕಾರ ಏನಿರ್ತೈತೆ ಅದು ಕರ್ತವ್ಯ ಇರ್ತೈತಿ. ಸೊ ಆ ಒಂದು ಕರ್ತವ್ಯನ ಅದರಲ್ಲಿ ಏನು ಮಾಡ್ಬೇಕಾ, ಸೊ ನಡೆಸ್ಕೊಡ್ಬೇಕಾಗುತ್ತೆ. ಅಂಥ ಒಂದು ಸಂದರ್ಭದೊಳಗೆ, ಇಂಥ ಒಂದು ಸಂದರ್ಭದೊಳಗೆ ನೀವು ಹಾಸಿಗೆ ದಿಂಬುಗಳನ್ನು ಕೊಡಲಿ, ಹೈಕೋರ್ಟಿಗೆ ವಿಚಾರಣೆ ಮಾಡಿ ಗೊತ್ತಾಗುತ್ತಂತೆ. ಅದು ಸಾರಾಸಾರ ವಿಚಾರ ಮಾಡಿ ಹಾಗಿದ್ರೆ ಯಾವ ಒಂದು ಆಧಾರದಡಿ ಅವರಿಗೆ ಹಾಸಿಗೆ ಮತ್ತು ದಿಂಬುಗಳನ್ನು ಕಲ್ಪಿಸ್ಬೋದು. ಮತ್ತು ಈಗ ವಾಕಿಗೆ ಅವಕಾಶ ಕೊಟ್ಟಿದ್ದಾರೆ. ಮತ್ತು ಪೇ ಈಗ ಫ್ಯಾಮ್ಲಿಯನ್ನು ಭೇಟಿಗೆ ಅವಕಾಶಗಳನ್ನು ಕೂಡ ಕೊಡಬಹುದು. ಈಗ ನೆನ್ಪಿಟ್ಕೊಳ್ಳಿ, ಮುಂದಿನ ದಿನಗಳಲ್ಲಿ ದರ್ಶನ್ ಅವರಿಗೆ ಅವ್ರ ಪರವಾಗಿರ್ತಕ್ಕಂಥ ವಕೀಲರು ಇಲ್ಲಿ ಈ ಕೇಸಲ್ಲಿ ವಾದವನ್ನು ಮಾಡ್ಬೋದು. ಯಾವ್ಯಾವ ಕಾರಣಗಳು ಅಂತಂದ್ರೆ ನಾ ಹೇಳಿದ್ನಲ್ಲ ಈಗ, ಅಕ ಇಲ್ಲಿ ಹೆಂಗೆ ಭಾಗಿಯಾದರು ಅನ್ನೋದನ್ನು ಇಂಪಾರ್ಟೆಂಟ್ ಆಗುತ್ತೆ. ಸೊ ಅಲ್ಟಿಮೇಟಾಗಿ ಅವರ ಒಂದು ಒಂದು ಜೀವನದ ಒಂದು ಇಲ್ಲಿ ಪ್ರಶ್ನೆ ಆಗಿದೆ, ಕರಿಯರ್ ಪ್ರಶ್ನೆ ಆಗಿದೆ. ಆಮೇಲೆ ಮುಂದೆ ದರ್ಶನ್ ಅವ್ರ ಜೀವನ ಇಲ್ಲಿಗೆ ಮುಗಿದು ಬಿಡುತ್ತಾ? ಖಂಡಿತವಾಗಿ ತುಂಬ ಕ್ರಿಟಿಕಲ್ ಸ್ಟೇಜ್. ಹಿಂದ್ಗಡೆ ಇರ್ತಕ್ಕಂಥದ್ದು ಜೈಲಿಗೆ ಹೋದಾಗ ಅವರು ಹೆಂಡತಿ ಮೇಲೆ ಹಲ್ಲೆ ಮಾಡಿದ ಜೈಲಿಗೆ ಹೋಗಿದ್ರು. ಇವಾಗ ಹೋಗ್ತಾ ಇರೋದು ಏನೈತಲ್ಲ, Really horrible. ಹಾಗಾಗಿ ಇಷ್ಟು ಕಷ್ಟದ ಸಂದರ್ಭ ಅವರಿಗೆ ಬಂದು ಒದಗಿದೆ. ಬಟ್ ದರ್ಶನ್ ಅವ್ರಿಗೆ ಮೊನ್ನೆ ಈ ನಮ್ಮ ಸಂಖ್ಯಾಶಾಸ್ತ್ರದ ಗುರುಜಿ ಅವರು ಹೇಳಿದ್ದಾರೆ, ವಿನಯ್ ಗುರು ಅವ್ರೇನು ಹೇಳ್ತಾರಪ್ಪ ಅಂದ್ರೆ, ವಿನಯ್ ಗುರುಜಿ ಖಂಡಿತವಾಗಿ ದರ್ಶನ್ ಅವರಿಗೆ ರಾಜಯೋಗ ಇದೆ, ರಾಜಯೋಗದಲ್ಲಿ ಅವರು ಬೇಲನ್ನು ಪಡ್ಕೊಂಡು ಹೊರಗಡೆ ಬರ್ಬೋದು, ಸಾಮಾನ್ಯ ವ್ಯಕ್ತಿಗಳಾಗಿ ಇರ್ಬೋದು. ಕೋರ್ಟಲ್ಲಿ ವಿಚಾರಣೆ ಇದು ನಡೆಯುತ್ತೆ. ಆಮೇಲೆ ಯಾವಾಗಲೂ ಮನುಷ್ಯನಿಗೆ ಬಹು ಬೇಗನೆ ಏನು ಸಿಗಲ್ಲ ಸತ್ಯ, ಆಮೇಲೆ ನ್ಯಾಯ ಸಿಗಲ್ಲ, ಸ್ವಲ್ಪ ಸಮಯ ತಿಳ್ಕೊಂತ. ಇವತ್ತು ಒಂದು ರೀತಿಯಿಂದ ಮಹಿಳೆಯರಿಗೆ ನೋಡು ಕಮೆಂಟ್ಗಳನ್ನು ಮಾಡುವಾಗ ನಾವು ಎಚ್ಚರದಿಂದ ಇಟ್ಕೋಬೇಕು. ಕೇವಲ ಒಂದು ಕ್ಷುಲ್ಲಕ ಕರೆಂಟ್ಗಳಲ್ಲಿ ಕಮೆಂಟ್ಗಳಿಂದ ಒಬ್ಬ ಸ್ಟಾರ್ ನಟ ಏನು ಮಾಡೋದು, ಜೈಲು ಪಾ ವಾಸ ಆಗಿಬಿಡ್ತು. ಖಂಡಿತ ಇದು ಒಂದು ನಡಿಬಾರ್ದಿತ್ತು, ನಡೆದು ಹೋಗ್ಬಿಡ್ತು. ಈ ನಾವು ಕಮೆಂಟ್ಗಳನ್ನು ಹಾಕುವಾಗ ಅಶ್ಲೀಲವಾಗಿ ಕಮೆಂಟ್ಗಳನ್ನು ಹಾಕೋದು, ಮಹಿಳೆಯರಿಗೆ ಅಸಭ್ಯವಾಗಿ ಮಾತಾಡೋದು ಐತಲ್ಲ, it is very very horrible. ಹಾಗಾಗಿ ಮಹಿಳೆಯರಿಗೆ ಅಸಭ್ಯವಾಗಿ ಮಾತಾಡೋದು ಕೂಡ ಒಂದು ತಪ್ಪದು. ಇವತ್ತು ರೇಣುಕಾಸ್ವಾಮಿ ಅವರು ಇದ್ದಿದ್ರಲ್ಲಿ ಏನು ಮಾಡ್ತಿದ್ರು, ಮೊನ್ನೆ ಈಗ ವಕೀಲರು ಹೇಳಿದ್ದಾರೆ, ಏನು ಹೇಳಿದ್ದಾರೆ, ಖಂಡಿತವಾಗಿಯೂ ರೇಣುಕಾಸ್ವಾಮಿಯವರ ಪತ್ನಿಯವರಿಗೆ ಒಬ್ಬ ಮಿನಿಸ್ಟರ್ ಹೇಳಿದರು, ಪತ್ನಿಯವರಿಗೆ ಗೌರ್ಮೆಂಟ್ ಜಾಬನ್ನು ಕೊಡಿಸ್ಬೋದಾದ. ಬಟ್ ಅಫ್ಕೋರ್ಸ್ ಈಗ ದರ್ಶನ್ ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು, ದರ್ಶನ್ ಅವ್ರು ಮನಸ್ಸು ಮಾಡಿದರೆ. ಬಟ್ ಇಲ್ಲಿ ಆರೋಪಿ ಮಾಡಿದ ಕೆಲಸ ಯಾವುದೋ ನೆನಪು ಬರಲ್ಲ, ಅದು ಯಾವುದೋ ತೀರ್ಕೊಂಡ ವ್ಯಕ್ತಿ. ಬಟ್ ಇಲ್ಲಿ ಅದನ್ನು ಸಾಯಲಿಕ್ಕೆ ಮನುಷ್ಯನನ್ನು ಕೊಲ್ಲೋದು ಯಾವ ಮನುಷ್ಯನಿಗೆ ಏನಿಲ್ಲ, ಅಧಿಕಾರ ಇಲ್ಲ. ಬಟ್ ಇದರಲ್ಲಿ ಹೆಂಗೆ ಭಾಗಿಯಾಗೋದ್ರ ತುಂಬ ಕಷ್ಟ. ಈಗ ಫೋ ಅದರ ವಿಚಾರಣೆ ಹಂತದಲ್ಲಿದೆ. ಅದಕ್ಕೆ ಸೆಪ್ಟೆಂಬರ್ ಮತ್ತೆ ಹತ್ತೊಂಬತ್ತನ್ನು ಕಾಯ್ತಾ ಇರಬೇಕಾಗುತ್ತೆ. ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಮತ್ತೆ ಅರ್ಜಿಯನ್ನು ಈಗೇನು ಮುಂದೂಡಿದ್ದಾರೆ, ಅಲ್ಲಿ ಮತ್ತೆ ಇದನ್ನೇ ಹಾಸಿಗೆ ಮತ್ತು ದಿಂಬುಗಳನ್ನು ಬಗ್ಗೆ ಚರ್ಚೆ ನಡೀತಾ ಇದೆ. ಸೊ ಹಾಗಾಗಿ ನೆನಪಿರಲಿ, ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಮತ್ತೆ ಅರ್ಜಿ ವಿಚಾರಣೆ ನಂತರ ಈಗ ಕ್ವಾರಂಟೈನ್ ರೂಮಿಂದ ಹೊರಗಡೆ ಕೊಟ್ಟು ವಾಕ್ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ವಾಕ್ ಮಾಡೋದ್ರಿಂದ ದರ್ಶನ್ ಅವ್ರಿಗೆ ಕೆಲವೊಂದಿಷ್ಟು ರಿಲ್ಯಾಕ್ಸೇಷನ್ ಸಿಗುತ್ತೆ, ಎಲ್ಲ ರೀತಿ ಕೈದಿಯಾಗಿ ಅವರು ಕೂಡ ಇರ್ಬೋದಾಗತ್ತೆ, ಮಾನಸಿಕವಾಗಿ ಸದೃಢತೆ ಬರ್ಬೋದು. ಮುಂದೆ ಈಗ ಅವರು ಕ್ವಾರಂಟೈನ್ ಹಾಕೋದು ಖಿನ್ನತೆಯನ್ನು ಪಡ್ಕೋಬೋದು ಅಂತಂದು ಅವರು ಮುಂದೆ ನೋಡ್ತಾರೆ. ಸೊ ಇವಾಗ ಜೈಲಿನಲ್ಲಿರ್ತಕ್ಕಂಥ ವ್ಯಕ್ತಿ ಯಾವ್ಯಾವ ರೀತಿಯಲ್ಲಿ ಅವ್ರಿಗೆ ಅರ್ಜಿಯನ್ನು ಹಾಕಲಿಕ್ಕೆ ಅವಕಾಶಗಳಿದ್ದಾವೆ, ಎಲ್ಲವನ್ನು ಚೆಕ್ ಮಾಡ್ತಾ ಇರ್ತಾರೆ. ಮತ್ತು ಮುಂದಿನ ದಿನಗಳಲ್ಲಿ ಅವರ ಖಿನ್ನತೆಯ ಆಧಾರದ ಮೇಲೆ ಏನಾದರೂ ಬೇಲ್ ಸಿಗುತ್ತಾ ಅನ್ನೋದನ್ನು ಕಾದು ನೋಡಬೇಕು. ಇದು ಒಂದು ಕೂಡ ಪ್ರಶ್ನೆ ಇದೆ. ಖಿನ್ನತೆಯ ಆಧಾರದ ಮೇಲೆ ಇಷ್ಟು ದಿನ ನಾವು ಕೋ ಕ್ವಾರಂಟೈನ್ ರೂಮ್ನಲ್ಲಿ ಇಟ್ಟಿದ್ದಕ್ಕೆ ಸೊ ಅವ್ರಿಗೆ ಫಸ್ಟ್ರೇಟೆಡ್ ಖಿನ್ನತೆ ಆಗಿರೋದ್ರಿಂದ ಆಗಿದೆ ಅಂತಂದು ಯಾವ ಅರ್ಜಿ ಸಲ್ಲಿಸ್ತಾರೋ ಅಥವಾ ಕೋರ್ಟ್ ಮತ್ತೆ ಅವ್ರಿಗೆ ಬೇಲ್ ಕೊಡುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಆದರೆ ಸದ್ಯಕ್ಕಂತೂ ಆಗಲ್ಲ. ಬೇಲ್ ಕೋರ್ಟ್ ಅಂತ ನಾವಲ್ಲ, ಬೇಲ್ ನಾವು ನಿರ್ಧಾರ ಮಾಡಲ್ಲ, ಕೋರ್ಟ್ ನಿರ್ಧಾರ ಮಾಡುತ್ತೆ. ಹಾಗಾಗಿ ಬೇಲ್ ಸಿಗೋದು ಬಿಡೋದು ಕೋರ್ಟ್ ನಿರ್ಧರಿಸುತ್ತೆ. ನಾವು ಸುಮ್ಮನೆ ಮಾತಾಡ್ಬೋದು, ಅವರ ಅಭಿಮಾನಿಗಳ ಒಂದು ಒಂದು ಏನ ಆಸೆಯನ್ನು ನಾವು ವ್ಯಕ್ತಪಡಿಸ್ಬೋದು. ಹಾಗಿದ್ದ ಮಾತ್ರಕ್ಕೆ ಅವ್ರಿಗೆ ಕಷ್ಟ ಅಂಕರು ಇದ್ದೇ ಇದೆ. So it is very honestly he is in very dangerous zone, but he may come away may come out from that uh, dangerous zone and he will get uh, so good uh, you know uh, position in the society. So ಮತ್ತೆ ಒಳ್ಳೆ he regain his position. So ಮತ್ತೆ ಅವಳು ರಿಗೇನ್ ಮಾಡ್ಕೋಬೋದು. That's the nature of every human body. So up and down is curve is always there. ಮನುಷ್ಯನಿಗೆ ಅಪ್ ಆ್ಯಂಡ್ ಡೌನ್ ಇದ್ದೇ ಇರ್ತೈತೆ. ಬಟ್ ಒಬ್ಬ ರಾಜನಾಗಿ ಮೆರಿತಕ್ಕಂಥ ಒಬ್ಬ ವ್ಯಕ್ತಿ ಸಡನ್ನಾಗಿ ಈ ರೀತಿಯಾಗಿರ್ತಕ್ಕಂಥ ಘಟನೆ ನಡೆದಿದ್ದು, ಮತ್ತು ಅವರು ಜಸ್ಟ್ ಒಂದು ಹಾಸಿಗೆ ದಿಂಬಿಗೆ ಎಷ್ಟು ಕಷ್ಟಪಡ್ತಾ ಇರೋದನ್ನು ನೋಡಿದರೆ ಯಾವ ಸೆಲೆಬ್ರಿಟಿಯಾಗಿ ಏನು ಮಾಡ್ಬೋದು ಸರ್? ಯಾವ ಸೆಲೆಬ್ರಿಟಿ ತೊಗೊಂಡು ಏನು ಮಾಡ್ತೀರಿ? ಮನುಷ್ಯ ತಪ್ಪು ಮಾಡಿದರೆ ಶಿಕ್ಷೆಯನ್ನು ಅನುಭವಿಸ್ಲೇಬೇಕಾಗುತ್ತೆ. ಹಾಗಾಗಿ ತಪ್ಪಿನಿಂದ ಹೊರಗೆ ಬರಬೇಕು, ಪಶ್ಚಾತ್ತಾಪ ಪಡಬೇಕು. ದರ್ಶನ್ ಅವರು ಅದನ್ನೇ ಮಾಡ್ತಾ ಇದ್ದಾರೆ, ಪಶ್ಚಾತ್ತಾಪವನ್ನು ಪಡ್ತಾ ಇದ್ದಾರೆ. ಖಂಡಿತ ಅವ್ರದ್ದು ಇನ್ನೂ ತಪ್ಪು ಅಂತ ಸಾಬೀತಾಗಿಲ್ಲ, ಅವರ ಅಪರಾಧಿ ಅಂತ ಸಾಬೀತಾಗಿಲ್ಲ, ಆರೋಪಿ ಇದ್ದಾರೆ. ಸೊ ಕಾದು ನೋಡ್ಬೇಕು ಕೋರ್ಟ್ ಏನು ಮಾಡುತ್ತೆ, ಅವ್ರ ವಿಚಾರ ವಿಚಾರಣೆಯಲ್ಲಿ ಯಾವೊಂದು ಹೆಜ್ಜೆ ಇಡುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗನ್ ಹಾಗಂದಕ್ಕೆ ಸೊ ಮತ್ತೆ ಸೆಪ್ಟೆಂಬರ್ ಹತ್ತೊಂಬತ್ತರ ಮಟ್ಟ ಕಾಯ್ತಾ ಇರಿ. ಸೊ ನೋಡೋಣ ಏನಾಗುತ್ತೆ ಹತ್ತೊಂಬತ್ತಕ್ಕೆ, ಮತ್ತು ಯಾವ ಒಂದು ಅಂಶವನ್ನು ಇಟ್ಟುಕೊಂಡು ಅರ್ಜಿ ವಿಚಾರಣೆ ನಡೆಯುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ತಾವೆಲ್ಲರೂ ಲೈವಲ್ಲಿ ಬಂದು ಈ ವೀಕ್ಷಣೆಯನ್ನು ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಾನು ಲೈವಿಂದ ಹೊರಗೆ ಹೋಗ್ತಾ ಇದ್ದೇನೆ. Bye bye, good night, take care, love you all.
ಸೊ ಎಲ್ಲರಿಗೂ ಮತ್ತೊಮ್ಮೆ ಶುಭ ರಾತ್ರಿಯನ್ನು ಹೇಳ್ತಾ ಇದ್ದೇನೆ. ಶುಭರಾತ್ರಿ ಹೇಳ್ತಾ, ಖಂಡಿತ ಎಲ್ಲ ದರ್ಶನ್ ಅಭಿಮಾನಿಗಳು ಕಾಯ್ತಾ ಇರ್ತಾರೆ. ಸೊ ಅವ್ರಿಗೆ ಒಳ್ಳೇದಾಗಲಿ, ದರ್ಶನ್ ಅವ್ರಿಗಾಗಲಿ, ರಾಜ್ಯಕ್ಕಾಗಲಿ ಎಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಸಮಸ್ಯೆಗಳು ಬೇಗನೆ ಬಗೆಹರಿಲಿ, ಮತ್ತು ಅವರು ಒಂದು ಮುಂಚೂಣಿಯ ನಾಯಕರಾಗಿ ನಟರಾಗಿರಲಿ ಅನ್ನೋದನ್ನು ಆಶಿಸುತ್ತಾ, ಸೊ ಮುಂದಿನ ದಿನಗಳಲ್ಲಿ ದರ್ಶನ್ ಅವರ ಅರ್ಜಿ ವಿಚಾರಣೆ ಬಂದಾಗ ಕಾದು ನೋಡೋಣ. ಸೊ ಅಲ್ಲಿವರೆಗೂ ತುಂಬ ಜನ ಲೈವಲ್ಲಿದ್ದೀರ, ಕಮೆಂಟ್ಗಳನ್ನು ಹಾಕ್ರಿ ಪ್ಲೀಸ್. ಒಂದು ಒಳ್ಳೆಯ ಕಮೆಂಟ್ಗಳನ್ನು ಹಾಕ್ಬೋದು, ಒಳ್ಳೆಯ ಕಮೆಂಟ್ಗಳನ್ನು ಹಾಕಿ. ಲೈವಲ್ಲಿದ್ದರೂ ತುಂಬ ಕಮೆಂಟ್ಗಳನ್ನು ಹಾಕಬೇಕಾಗಿ ವಿನಂತಿ. ಓಕೆ, ಎನಿವೇ ಲೈವಲ್ಲಿ ಬಂದಿದ್ದರು ಲೈಕ್ ಬಟನ್ ಪ್ರೆಸ್ ಮಾಡ್ಬೋದು. ಒಂದು ಲೈಕ್ ಬಟನ್ ಪ್ರೆಸ್ ಮಾಡೋದರ ಜೊತೆಗೆ ನಮಗೂ ಕೂಡ ಪ್ರೋತ್ಸಾಹಿಸಿ ಕರ್ನಾಟಕದ ಯುವ ಪ್ರತಿಭೆಗಳನ್ನು ಬೆಂಬಲಿಸಿ ಅಂತ ಹೇಳ್ತಾ, ಸೊ ಪ್ರತಿಯೊಬ್ಬ ಯುವ ಪ್ರತಿಭೆಗಳನ್ನು ತಾವು ಬೆಂಬಲಿಸ್ತಾ ಹೋಗಬೇಕಾ. ಆಮೇಲೆ ಸೊ ತಮ್ಮ ಒಂದು ದೃಷ್ಟಿ ಸತ್ಯದ ಕಡೆ, ನೇರ ನೇರ ಒಂದು ವಿಚಾರದ ಕಡೆ ಇರಬೇಕು. ಹಾಗಾಗಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕಾಗಿ ವಿನಂತಿ. ಎಸ್, ಖಂಡಿತ ಸುಮಾರು ಜನ ಈಗ ಲೈವಲ್ಲಿ ಬಂದಿದ್ದಕ್ಕೆ ನೋಡಿ, ಮುಂದಿನದ ಎಲ್ಲ ದಾರಿಗಳನ್ನು ನಾನು ಹೇಳಿದ್ದೇನೆ ಈಗ ಆಲ್ರೆಡಿ. ಮತ್ತೆ ರಿಪೀಟ್ ಮಾಡ್ತಾ ಇರಬೇಕಂದ್ರೆ ಹತ್ತೊಂಬತ್ತಕ್ಕೆ ದರ್ಶನ್ ಅರ್ಜಿಯವರನ್ನು ಮತ್ತೆ ಮುಂದೂಡಿದರೆ ಭವಿಷ್ಯ ಏನಾಗುತ್ತೆ ನೋಡೋಣ, ಕಾದು ನೋಡಬೇಕಾ. ಖಂಡಿತವಾಗಿ ಅವರಿಗೆ ವಿಚಾರಣೆ ಹಂತದಲ್ಲಿ ಏನಾದರೂ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ ಎಲ್ಲವನ್ನು ನೋಡೋಣ. Okay, thank you everyone. Good night. Love you all. Take care once again.